Hi all, welcome back to my channel Homely Vlogs and Recipes. ಶುಕ್ರವಾರ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ 5:30ಕ್ಕೇನೋ ಎದ್ದೆ, ಆದರೆ ಟೈಮೇ ಆಗೋಯ್ತು. ಯಾಕೆ ಅಂದರೆ ಮನೆ ಮುಂದೆ ಸ್ವಲ್ಪ ಜಾಸ್ತಿ ಸ್ಪೇಸ್ನ ಬಿಟ್ಬಿಟ್ಟಿದ್ದಾರೆ. ಅದೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ರಂಗೋಲಿ ಹಾಕಿ ಬರೋಗಂಟ ಟೈಮೇ ಆಗೋಗುತ್ತೆ. ಬೆಳಗ್ಗೆ ಬೇಗ ಹೇಳೋದ್ರಿಂದ ಎಷ್ಟೊಂದು ಬೆನಿಫಿಟ್ಸ್ ಇರುತ್ತೆ ಗೊತ್ತಾ? ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಿರ್ತೀವಿ. ಪೂಜೆ ಕೆಲಸ ಆಗಲಿ, ಅಡುಗೆ ತಿಂಡಿ ಕೆಲಸ ಆಗಲಿ ಎಲ್ಲನೂ ಮುಗಿಸ್ಕೊಂಡಾಗ ನಮಗೆ ಬೇರೆ ಯಾವುದಾದ್ರೂ ಕೆಲಸ ಇದ್ದರೆ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕೂ ಕೂಡ ಟೈಮ್ ಸಿಗತ್ತೆ. ಅಥವಾ ಹೊರಗಡೆ ಎಲ್ಲಾದರೂ ಹೋಗಬೇಕು ಅಂದ್ರೂ ನಿಮಗೆ ಮನೆಯಲ್ಲೆಲ್ಲ ಕೆಲಸ ಆರಾಮಾಗಿ ಮುಗಿಸ್ಕೊಂಡಿರ್ತೀರ, ಆರಾಮಾಗಿ ಹೋಗ್ಬೋದು. ನಿಮ್ಗೆ ಮನೇಲಿ ಏನೂ ಕೆಲಸ ಆಗಿಲ್ಲ ಅಂದಾಗ ಹೊರಗಡೆ ಹೋಗೋಕ್ಕೆ ಅಯ್ಯೋ ಮನೇಲಿ ಏನೂ ಕೆಲಸ ಆಗಲೇ ಇಲ್ವಲ್ಲಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ನನಗಂತೂ ಇದು ಹ್ಯಾಬಿಟ್ ಆಗೋಗಿದೆ. ಮನೆಯಲ್ಲಿ ಫಸ್ಟು ಎಲ್ಲ ಕೆಲಸನೂ ಮುಗಿಸಿ ನಾನು ಕ್ಲೀನಾಗಿ ಎಲ್ಲಿ ಹೋದರೂ ಅಷ್ಟೇ ಹೊರಗಡೆ ನಾನು ಮನೇಲಿ ಕೆಲಸ ಮುಗಿಸೇ ಹೋಗೋದು. ಇನ್ನು ದೇವ್ರಿಗೆ ನಾವು ಹೂವನ್ನು ಫ್ರೆಶ್ ಆಗಿರುವಂಥ ಹೂವನ್ನೇ ಉಪಯೋಗಿಸ್ಕೊಳ್ಬೇಕಾಗತ್ತೆ. ಇದು ಆಲ್ರೆಡಿ ಎಲ್ರಿಗೂ ಗೊತ್ತಿರತ್ತೆ. ಮತ್ತು ನಾವು ದೇವ್ರಿಗೆ ಹೂವನ್ನು ಆಗಲಿ ಅರ್ಪಿಸುವಾಗ ಅಥವಾ ವೀಳ್ಯದೆಲೆ, ದೇವ್ರಿಗೆ ಇಡುವಂತಹ ನೈವೇದ್ಯ ಅಥವಾ ಹಣ್ಣು ಯಾವುದಾದ್ರೂ ಆಗಿರಲಿ, ನಾವು ಅದನ್ನು ನೀಟಾಗಿ ತೊಳೆದು ನೀರಲ್ಲಿ ಆಮೇಲೆ ಉಪಯೋಗಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ನಾವು ನೋಡಿರಲ್ಲ ಅದನ್ನು ಯಾವ್ಯಾವ ಕೈಯಲ್ಲಿ ಮುಟ್ಟಿರ್ತಾರೋ ಅಥವಾ ಎಲ್ಲೆಲ್ಲಿ ಇಟ್ಟಿರ್ತಾರೋ ಅಂತ. ಅದಕ್ಕೋಸ್ಕರ ನಾವು ಒಂದು ಸರಿ ಹೂವನ್ನಾಗಲಿ ದೇವ್ರಿಗಿಡುವಂತಹ ಹಣ್ಣುಗಳನ್ನಾಗಲಿ ನಾವು ನೀಟಾಗಿ ಅದನ್ನು ಒಂದು ಸರಿ ವಾಶ್ ಮಾಡಿ ದೇವ್ರಿಗೆ ಅರ್ಪಿಸೋದು ತುಂಬ ಒಳ್ಳೆಯದು. ಮತ್ತು ನನಗೆ ಬೆಳಗ್ಗೆ ಟೈಮು ಪೂಜೆ ಮುಗಿಸ್ಕೊಂಡ್ರೆ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ, ನಾನು ಜಾಸ್ತಿ ಬೆಳಗ್ಗೆನೇ ಎಲ್ಲ ಕೆಲಸನೂ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಬೆಳಗ್ಗೆ ವಾರದಲ್ಲಾದರೂ ಅಟ್ಲೀಸ್ಟು ಬೆಳಗ್ಗೆನೇ ಬೇಗ ಪೂಜೆ ಮಾಡ್ಕೊಳ್ಳೋದನ್ನು ಟ್ರೈ ಮಾಡಿ, ತುಂಬ ಒಳ್ಳೆಯದು. ಇನ್ನು ಒಬ್ಬ ಗೃಹಿಣಿಯಾಗಿ ಇದ್ಕೊಂಡು ನಾವು ಅಥವಾ ಹೌಸ್ ವೈಫ್ ಆಗಿ ಇದ್ಕೊಂಡು ಮನಿನ ಹೇಗೆ ಸೇವ್ ಮಾಡ್ಕೊಳ್ಳೋದು, ನಾವು ಹೇಗೆ ದುಡ್ಡನ್ನು ಕೂಡಿಟ್ಕೊಳ್ಳೋದು ಅನ್ನೋದನ್ನು ನಾವು ಥಿಂಕ್ ಮಾಡ್ಕೊಳ್ಬೇಕಾಗತ್ತೆ. ಸ್ಮಾರ್ಟಾಗಿ ಯೋಚನೆ ಮಾಡ್ಕೊಳ್ಬೇಕು. ನಾವು ಎಷ್ಟು ಖರ್ಚು ಮಾಡ್ತಾಯಿದ್ದೀವಿ ಅಥವಾ ನಾವು ಖರ್ಚು ಮಾಡ್ತಾ ಇರೋದು ಸರಿನೋ ತಪ್ಪೋ, ನಾವು ವೇಸ್ಟ್ ಖರ್ಚು ಮಾಡ್ತಾಯಿದ್ದೀವಾ ಅನ್ನೋದನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. ವೇಸ್ಟ್ ಖರ್ಚನ್ನು ಯಾವುದೇ ಕಾರಣಕ್ಕೂ ನಾವು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ದುಡ್ಡನ್ನು ಆದಷ್ಟು ನಾವು ಸೇರಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ನಾವು ಮಂತ್ಲಿ ಎಷ್ಟು ಖರ್ಚು ಮಾಡ್ತಾಯಿದ್ದೀವಿ ಅದನ್ನೆಲ್ಲ ನಾವು ಲೆಕ್ಕ ಇಟ್ಕೊಳ್ಬೇಕಾಗತ್ತೆ. ಒಂದು ಸ್ವಲ್ಪ ಲಿಮಿಟಾಗಿ ಖರ್ಚು ಮಾಡ್ಕೊಳ್ಳೋದು, ತಿಂಗಳಿಗೆ ಇಷ್ಟು ಅಂತ ಸೇವಿಂಗ್ಸ್ ಮಾಡ್ಕೊಳ್ಳೋದು, ಆ ಥರ ಮಾಡಿಕೊಂಡಾಗ ನಾವು ಒಂದಷ್ಟು ದುಡ್ಡನ್ನು ಸೇವ್ ಮಾಡ್ಕೊಳ್ಬೋದು. ಸೇವ್ ಮಾಡಿ ಇಟ್ಕೊಂಡ್ರೆ ನೀವು ದುಡ್ಡನ್ನು ನಿಮಗೆ ಅವಶ್ಯಕತೆ ಇದ್ದಾಗ ನೀವು ಈಗ ಒಂದು 40,000 ಬೇಕು ಅಂತ ಅನ್ನಿಸ್ದಾಗ ನಿಮ್ಮ ಹತ್ರ ಇರೋ ದುಡ್ಡನ್ನು ನೀವು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು.
ಮತ್ತು ಅಥವಾ ಒಂದು ಚೀಟಿ ಕಟ್ಟೋದು ಆಗಿರಲಿ, ಅಥವಾ ಒಂದಷ್ಟು ದುಡ್ಡಿದ್ರೆ ಅದನ್ನು ಫಿಕ್ಸ್ಡ್ ಡೆಪಾಸಿಟ್ ಥರ ಮಾಡಿಕೊಂಡು ನಾವು ಅದನ್ನು ಡಬಲ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ವೇಸ್ಟ್ ಖರ್ಚನ್ನು ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾವು ತಿಂಗಳಿಗೆ ಇಷ್ಟೇ ಖರ್ಚು ಮಾಡಬೇಕು ಅನ್ನೋ ಪ್ಲ್ಯಾನ್ ಇರಬೇಕು. ಆಗ ಮಾತ್ರ ನಾವು ದುಡ್ಡನ್ನು ಸೇವ್ ಮಾಡೋದಕ್ಕೆ ಆಗೋದು. ಸುಮ್ಮನೆ ವೇಸ್ಟ್ ಖರ್ಚುಗಳನ್ನೆಲ್ಲ ಮಾಡಿದ್ರೆ ಖಂಡಿತ ನಾವು ದುಡ್ಡನ್ನು ಉಳಿತಾಯ ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ಮಧ್ಯಾಹ್ನದ ಅಡುಗೆಗೆ ನಾನಿಲ್ಲಿ ಸ್ವಲ್ಪ ಕಾಳನ್ನು ಮೊಳಕೆ ಕಟ್ಟಿಟ್ಟಿರ್ತೀನಿ ನಾನು ಆಲ್ರೆಡಿ. ಯಾವಾಗಲೂ ಅಷ್ಟೇ ಮಿಕ್ಸ್ ಕಾಳು ಅಥವಾ ಹಸಿರು ಕಾಳು ಯಾವುದಾದ್ರೂ ಆಗಿರಲಿ ನಾನು ಮೊಳಕೆ ಬರೆಸಿ ಇಟ್ಕೊಂಡಿರ್ತೀನಿ. ಏನಾದರೂ ಅರ್ಜೆಂಟಾಗಿ ಏನಪ್ಪ ಮಾಡೋದು ಅಂತ ಅನ್ನಿಸ್ದಾಗ ಫ್ರಿಜ್ ತೆಗೆದು ನೋಡಿದಾಗ ಏನಾದರೂ ಒಂದು ಕಾಳು ರೆಡಿ ಇರಬೇಕು ನನಗೆ. ಈಗ ಹಸಿರು ಕಾಳು ಮೊಳಕೆ ಬಂದಿತ್ತು ಚೆನ್ನಾಗಿ, ಅದನ್ನೇ ಮಾಡಿಬಿಡೋಣ ಅಂತ ಹೇಳಿ ಹೆಸರು ಕಾಳ್ದು ಮೊಳಕೆ ಕಟ್ಟಿದ ಸಾಂಬಾರು ಮಾಡ್ತಾಯಿದ್ದೀನಿ. ಬರೀ ಹೆಸರು ಕಾಳನ್ನು ಈ ಥರ ಸಾಂಬಾರು ಮಾಡೋದ್ರಿಂದ ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಆಲ್ರೆಡಿ ನನ್ನ ವೀಡಿಯೋಸಲ್ಲಿ ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಮಧ್ಯಾಹ್ನ ಮಾಡಿಕೊಂಡ್ರೆ ಜಾಸ್ತಿ ಇದಕ್ಕೆ ಚಪಾತಿ ಇಷ್ಟಪಡ್ತಾರೆ ಈ ಸಾಂಬಾರಿಗೆ. ಅದಕ್ಕೆ ನಾನು ಈ ಸಾಂಬಾರನ್ನ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ತೀನಿ. ಸಾಯಂಕಾಲ ಚಪಾತಿ ಮಾಡೋದಕ್ಕೆ ಸರಿ ಹೋಗುತ್ತೆ. ಈ ಬರೀ ಪೊಟ್ಯಾಟೋಸ್ನ ನಾನಿಲ್ಲಿ ಪೀಲ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಬೇರೆ ಯಾವುದೇ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ಆಲ್ರೆಡಿ ರೆಸಿಪಿ ಶೇರ್ ಮಾಡಿದ್ದೀನಿ. ಮತ್ತು ಬರೀ ಹೆಸರು ಕಾಳು ಕೂಡ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಮತ್ತು ಸ್ಪ್ರೌಟ್ಸ್ ಕೂಡ ಕೊಟ್ಟು ಕಳಿಸ್ತಾ ಇರ್ತೀನಿ ನಾನು ಬಾಕ್ಸಲ್ಲಿ. ಅದಕ್ಕೋಸ್ಕರ ನಾನು ಹಸಿರು ಕಾಳನ್ನು ಯಾವಾಗಲೂ ಮೊಳಕೆ ಕಟ್ಟಿ ಇಟ್ಕೊಂಡಿರ್ತೀನಿ. ಇದ್ರದ್ದು ಸಲಾಡೆಲ್ಲ ಮಾಡಿ ನಾನು ಸ್ನ್ಯಾಕ್ಸ್ ಥರ ಲಂಚ್ ಬಾಕ್ಸ್ಗೂ ಕೂಡ ಹಾಕ್ತೀನಿ. ನಾನು ರೆಸಿಪಿ ಇನ್ನೊಂದು ಸರಿ ಶೇರ್ ಮಾಡ್ಕೊಳ್ತೀನಿ ಅದರದ್ದು ಸಲಾಡ್ನ. ಆ್ಯಸ್ ಎ ಹೌಸ್ ವೈಫ್ ನಾವು ಪಾಸಿಟಿವ್ ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ಹೌಸ್ ವೈಫ್ ಆಗಿಟ್ಕೊಂಡು ನಾವು ನಮ್ಮ ಕರ್ತವ್ಯಗಳನ್ನು ಏನೇನಿರುತ್ತೆ ಎಲ್ಲನೂ ನೀಟಾಗಿ ನಿಭಾಯಿಸ್ಕೊಂಡು ಬರಬೇಕಾಗತ್ತೆ. ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು, ಯಾವುದಕ್ಕೂ ನಾವು ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಲೂ ಕೂಡ ತಿಳ್ಕೊಳ್ಬೇಕಾಗತ್ತೆ. ಯಾವಾಗೂ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಾಗತ್ತೆ. ಯಾಕಂದರೆ ಹೌಸ್ ವೈಫ್ಸ್ ಅಂದರೆ ಮೋಸ್ಟ್ ಆಫ್ the time ಅವರು ಮನೇಲೇ ಜಾಸ್ತಿ ಕಾಲ ಕಳೆಯೋದ್ರಿಂದ ನಮ್ಮ ಎನ್ವಿರಾನ್ಮೆಂಟ್ನ ನಾವು ಪಾಸಿಟಿವ್ ಆಗಿ ಇಟ್ಕೊಳ್ಳೇಬೇಕಾಗತ್ತೆ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬಾರ್ದು. ಅನ್ನೋರು ಅಂತ ಇರ್ತಾರೆ ಖಂಡಿತ. ನಾವು ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ದೆ ಆರಾಮಾಗಿ ನಮ್ಮ ರೊಟೀನ್ನ ನಾವು ಮುಂದುವರ್ಸ್ಕೊಂಡು ಹೋಗಬೇಕಾಗತ್ತೆ. ಎವ್ರಿ ಮೂಮೆಂಟ್ನ ಎಂಜಾಯ್ ಮಾಡಬೇಕು. ನಮ್ಮ ಕೆಲಸದಲ್ಲಿ ನಮಗೆ ಉತ್ಸಾಹ ಇರಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.